ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕಾಮಧೇನು ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ. ಸೊ ಲೈಕ್ ನಮ್ಮ ಮನೆಯಿಂದ ಕಾಮಧೇನು ಕ್ಷೇತ್ರಕ್ಕೆ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಸೊ ಹತ್ರನೇ, ಇಲ್ಲಿಂದ ಚಕ್ರನಗರ ಅಲ್ಲಿ ಬ್ರಿಡ್ಜ್ ಸಿಗುತ್ತೆ, ಅಲ್ಲಿಂದ ಗಂಗನಹಳ್ಳಿ, ಅಲ್ಲಿ ಅದಾದಮೇಲೆ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಕಾಮಧೇನು ಕ್ಷೇತ್ರ. ಸೊ ಅದೇ ಇದ್ರದ್ದು ವ್ಲಾಗ್, ಇವತ್ತಿನ ವ್ಲಾಗ್ ಕಾಮಧೇನು ಕ್ಷೇತ್ರ ಹೋಗ್ತಾ ಇದ್ದೀನಿ. ಸೊ ಇವತ್ತು ಏಕಾದಶಿ, ಏನು ಪ್ರಸಾದ ಅಥವಾ ಮಂತ್ರಾಕ್ಷತೆ ಏನೂ ಇರಲ್ಲ. ಬೇರೆ ಟೈಮಲ್ಲೆಲ್ಲ ಸಿಗುತ್ತೆ. ಏಕಾದಶಿ ಒಂದು ಟೈಮಲ್ಲಿ ದಿವಸ ನಿಮಗೆ ಮಂತ್ರ ಮಂತ್ರಾಕ್ಷತೆ ಅಥವಾ ಪ್ರಸಾದ ಏನೂ ಕೊಡಲ್ಲ. ಸೇಮ್ ನೋಡೋಕೊಳ್ಳೆ ಮಂತ್ರಾಲಯ ಥರನೇ ಇದೆ ಕಾಮಧೇನು ಕ್ಷೇತ್ರ. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ನೀಟ್ನೆಸ್ಸು ಮತ್ತು ಎಷ್ಟು ಜನ ಬರ್ತಾರೆ ಅಂದರೆ ಬೆಳಗ್ಗೆ ಟೈಮು ಸ್ವಲ್ಪ ರಶ್ ಇರುತ್ತೆ, ಆಮೇಲೆ ಒಂದು ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದುವರೆಗೆಲ್ಲ ಫುಲ್ ಖಾಲಿ ಇರುತ್ತೆ. ಅಲ್ಲಿ ತುಪ್ಪದ ದೀಪ ಎಲ್ಲ ಹಚ್ತಿರ್ತಾರೆ, ಅಲ್ಲಿ ಎಲ್ಲ ದರ್ಶನ ಎಲ್ಲ ಕಾಣುತ್ತೆ ಅಲ್ಲಿ ನೀಟಾಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಪೋಸ್ಟ್ ಹೀಗೆ ವೀಡಿಯೋಸ್ ಬರ್ತಾ ಇರುತ್ತೆ. And thanks for seventy six subscribers on my YouTube channel. So ಫಿಫ್ಟಿಯಿಂದ direct seventy ಸಿಕ್ಸಿಗೆ ಹೋಗಿದ್ದೀನಿ, ಖುಷಿ ಆಗ್ತಿದೆ. ಹೀಗೆ ನಿಮ್ಮ ಸಪೋರ್ಟ್ ಇದ್ದರೆ ನಾವೊಂದು ದೊಡ್ಡ ಯೂಟ್ಯೂಬರ್ ಆಗ್ಬೋದು. ಒಳ್ಳೆ ವ್ಯೂಸು, ಒಳ್ಳೆ ಕಂಟೆಂಟ್ ಸಿಕ್ಕಿದ್ರೆ ಪೋಸ್ಟ್ ಹೀಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇದೇ ಚಕ್ರಾನಗರ, ಇಲ್ಲಿಂದ ನೈಸ್ ರೋಡ್ ಬ್ರಿಡ್ಜ್ ಸಿಗುತ್ತೆ. ಆಮೇಲೆ ಒಂದು ಒಂದೆರಡು ಮೂರು ಕಿಲೋಮೀಟ್ರು ಹೋದರೆ ಗಂಗನಹಳ್ಳಿ ಸಿಗುತ್ತೆ. ಅಲ್ಲಿಂದ ನಾವು ಲೆಫ್ಟ್ ಹೇಳ್ಕೊಂಡ್ರೆ ಸ್ವಲ್ಪ ಮುಂದೆ ಹೋಗಿ ಮತ್ತೆ ಪುನಃ ಫಸ್ಟ್ ರೈಟ್ ಹೇಳ್ಕೊಳ್ಬೇಕು. ಅಲ್ಲೋದ್ರೆ ಸಾಯಿಬಾಬಾ ದೇವಸ್ಥಾನ, ಅದಾದಮೇಲೆ ಕಾಮಧೇನು ಕ್ಷೇತ್ರ ಸಿಗುತ್ತೆ.
ರೋಡು ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಬರ್ತಾ ಹಾಳಾಗಿತ್ತು, ಬಟ್ ಕಾಮಧೇನು ಕ್ಷೇತ್ರವರೆಗೂ ತುಂಬ ಚೆನ್ನಾಗಿದೆ ರೋಡು. ಸೊ ಅದೇ ಇವಾಗ ಅಲ್ಲಿಗೆ ಸಹ ಹೋಗ್ತಾ ಇದ್ದೀನಿ ಕಾಮಧೇನು ಕ್ಷೇತ್ರ. ಲಾಸ್ಟ್ ಟೈಮು ನಾವು ಮಂತ್ರಾಲಯಕ್ಕೆ ಹೋಗಿದ್ರಂದರೆ ನಾನು ಟೆಂತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ, ನಾ ಟೂ ತೌಸಂಡ್ ಏಯ್ಟೀನ್ ಅವಾಗ ಮಂತ್ರಾಲಯಕ್ಕೆ ಹೋಗಿದ್ದೆ. ಅದಾದಮೇಲೆ ನಮ್ಮ ಫ್ಯಾಮಿಲಿ ಜೊತೆ, ಅಂದರೆ ಕೋವಿಡ್ ಆದಮೇಲೆ ಸೆಕೆಂಡ್ ವೇವ್ ಬರೋಕ್ಕಿಂತ ಮುಂಚೆನೇ ಕೋವಿಡ್ ಎಲ್ಲ ಮುಗಿದಲ್ಲ, ಸೊ ಆ ಟೈಮ್ ಹೋದ್ವಿ. ಬಟ್ ಅಲ್ಲೂ ಸ್ವಲ್ಪ ಬ್ಯಾಡ್ ಲಕ್ ಆಗಿತ್ತು, ಯಾಕಂದರೆ ಅಲ್ಲೂ ಕೂಡ ಏಕಾದಶಿ ಟೈಮ್ ಏಕಾದಶಿ ಟೈಮ್ ದಿವಸನೇ ನಾವು <laughs> ಮಂತ್ರಾಲಯಕ್ಕೆ ಹೋಗಿದ್ದು. ಅದು ಗುರುವಾರನೇ, ಅವ ಅವಾಗಲೂ ಏಕಾದಶಿ ಇತ್ತು. ಇಷ್ಟೊತ್ತಾಗಿ ಜಾಮ್ ಇರುತ್ತೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಅಲ್ಲೇ ಇವಾಗ ಅಲ್ಲಿ ನೋಡಬೇಕು. ಇಲ್ಲ ಇಲ್ಲ, ಓಕೆ ನೋಡಿ, ಇದೇ ನೈಸ್ ರೋಡ್ ಬ್ರಿಡ್ಜ್ ಅಲ್ಲಿ ಕಾಣ್ತಾ ಇದೆಯಲ್ಲ, ತುಂಬ ಹಳ್ಳದೇನೆ. ಅಲ್ಲಿ ಅದಾದಮೇಲೆ ಕಾಚೋಳಿ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿಂದ ರೋಡ್ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ. ಇಲ್ಲಿ ಯಾ ಈ ಟೈಮಿಗೆ ಬಂದರೆ ಒಳ್ಳೇದು. ಸ್ವಲ್ಪ ಬೆಳಗ್ಗೆ ಈ ಸಂಜೆ ಟೈಮಲ್ಲೆಲ್ಲ ಬಂದ್ಬಿಟ್ರೆ ಬ್ರಿಡ್ಜ್ ಹತ್ರ ಫುಲ್ಲು ಟ್ರಾಫಿಕ್ ಜಾಮ್ ಆಗೋಗ್ಬಿಡುತ್ತೆ. ಸೊ ನಾನು ಒಳಗಡೆ ಎಷ್ಟು ಪಾಸಿಬಲ್ ಆಗುತ್ತೋ ಅಷ್ಟು ವೀಡಿಯೋಸ್ ತೆಗಿತೀನಿ. ತುಂಬ ಹಾಳಾಗಿದೆ ರೋಡ್ ಮಾತ್ರ, ಅದು ಯಾವಾಗ ರೆಡಿ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ನೋಡ್ತಿರ್ಬೋದು ನೋಡಿ ರೋಡ್ ಹೆಂಗಿದೆ ಅಂತ. ಒಬ್ಬರು ಮಂತ್ರಾಲಯಕ್ಕೆ ಹೋದರೆ ರೂಮ್ ಕೊಡಲ್ವಂತೆ, ಇಬ್ಬರು ಇಲ್ವಾ ಫುಲ್ ಫ್ಯಾಮಿಲಿ ಬಂದರೆ ಮಾತ್ರ ರೂಮ್ ಕೊಡ್ತಾರಂತೆ ನನ್ಗೆ ಗೊತ್ತಿರೋ ಪ್ರಕಾರ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಒಬ್ಬನೇ ಹೋಗ್ಬೇಕಾದ್ರೆ ಅಂತ ಏನೋ ರೂಲ್ಸ್ ಇರಲಿಲ್ಲ. ಇತ್ತೀಚೆಗೆ ಒಂದು ಒನ್ ಮಂತ್ಸ್ ಬ್ಯಾಕ್ ಏನೋ, ಒನ್ ಟೂ ಮಂತ್ಸ್ ಬ್ಯಾಕ್ ಏನೋ, ಲೈಕ್ ಮಾರ್ಚಲ್ಲೇನೋ, ನಾನು ಫೆಬ್ರವರಿ ಹೋಗಿದ್ದು, ಮಾರ್ಚಲ್ಲೇನೋ ಆ ಥರ ಇದು ಮಾಡಿದಾರಂತೆ, ಏನೋ ಒಬ್ಬರೇ ಹೋದರೆ ರೂಮ್ ಸಿಗಲ್ಲ, ರೂಮ್ ಕೊಡಲ್ಲ ಅಂತೆಲ್ಲ. ನಾನು ಹೋಗಿ ಬಂದಿದ್ದಕ್ಕೆ ಒಳ್ಳೇದಾಯಿತು, ಇಲ್ಲಾಂದರೆ ನಾನು ಒಬ್ಬನೇ ಏನಾದರೂ ಹೋಗ್ತಿದ್ರೆ ಮಾತ್ರ ರೂಮ್ಗಳೇ ಸಿಗ್ತಾ ಇರಲಿಲ್ಲ ನನಗೆ. February twenty February nineteenth night ನನಗೆ ಬಸ್ ಇತ್ತು, ಹತ್ತು ಹತ್ತು ಮುಕ್ಕಾಲಿಗೇನೋ ಬಸ್, ಹತ್ತುವರೆ ಹತ್ತು ಮುಕ್ಕಾಲಿಗೇನೋ ಬಸ್ ಇತ್ತು. ಆ್ಯಂಡ್ ಅಲ್ಲಿಂದ ಒಂದು ಬ್ರೇಕು, ಒಂದಿಷ್ಟು ಒಂದು ಅವರ್ ಬ್ರೇಕು, ಐದು ನಾವು ಮಂತ್ರಾಲಯಕ್ಕೆ ರೀಚ್ ಆಗಬೇಕಾದ್ರೇ ಐದು ನಲವತ್ತಾಗಿತ್ತು. ಸದ್ಯ ಒಂದು ರೂಮ್ ಸೊ ನಾನು ಹೊಯ್ಸಳ ಸಾರಿ ಹುಬ್ಬಳ್ಳಿ ರೂಮ್ಸ್ಗೆ ಇರೋಣ ಅಂತ ಇದ್ದೆ, ಬಟ್ ಆ ರೂಮ್ ಫುಲ್ ಆಗಿ ಹೋಗ್ಬಿಟ್ಟಿತ್ತು. ಆಮೇಲೆ ಅದು ಆಪೋಸಿಟಲ್ಲಿ ಇದಿತ್ತು, ಏನೋ ರತ್ನಗಿರಿ ಲಾಡ್ಜು, ಚೆನ್ನಾಗಿತ್ತು ಮಾತ್ರ, ರೂಮೆಲ್ಲ ಚೆನ್ನಾಗಿತ್ತು. ಸೊ ಒನ್ ತೌಸಂಡ್ ರುಪೀಸು ಒಂದು ಪರ್ಸನ್ಗೆ. ಆಮೇಲೆ ಎಲ್ಲ ಬೆಳಗ್ಗೆ ದರ್ಶನ ಮಾಡಿಕೊಂಡು ತಿಂಡಿ ತಿಂದು, ಆಮೇಲೆ ಒಂದು ಆಂಜನೇಯ ದೇವಸ್ಥಾನ ಇದೆ ಸ್ವಲ್ಪ ಮುಂದೆ ಹೋಗ್ತಿದೆ, ಮಂತ್ರಾಲಯದಿಂದ ರೈಟ್ ತಗೊಂಡು ಸ್ವಲ್ಪ ಮುಂದೆ ಲೆಫ್ಟಲ್ಲೇ ಒಂದು ಆಂಜನೇಯ, ಹೊಸದಾಗಿ ಆಂಜನೇಯ ದೇವಸ್ಥಾನ ಕಟ್ಟಿದ್ದಾರೆ. ಅದಾದ್ಮೇಲೆ ಬಿಚ್ಚಾಲೆ, ಬಿಚ್ಚಾಲೆ ಆದ್ಮೇಲೆ ಪಂಚಮುಖಿ ಆಂಜನೇಯ, ಎಲ್ಲ one fifty rupees up and ಡೌನ್ಗೆ. Worth ಒಬ್ಬನಿಗೆ ಒನ್ ಫಿಫ್ಟಿ ರುಪೀಸ್ ಹೋಗಿ ಬರೋಕ್ಕೆ ಅಂದರೆ it's great actually. One fifty rupees ಬರೀ ಬಿಚ್ಚಾಲೆ ಅಂತಲ್ಲ, one fifty rupees including Panchamukhi Anjaneya, Bichale Panchamukhi Anjaneya up and ಡೌನ್ಗೆ one fifty rupees. So ಕೆಲವೊಬ್ಬರಿಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ಅಷ್ಟು ಏನು ಸ್ವಲ್ಪ ಬ್ಯುಸಿ ಇರ್ತಾರೆ. ಕಾಮಧೇನು ಕ್ಷೇತ್ರನೂ ತುಂಬ ಚೆನ್ನಾಗಿದೆ. ಯಾರ್ಯಾರು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ವೋ ಅವರೆಲ್ಲ ಕಾಮಧೇನು ಕ್ಷೇತ್ರಕ್ಕೆ ಬರ್ಬೋದು. ಯಾಕಂದರೆ ಸೇಮ್ ನಿಮಗೆ ಮಂತ್ರಾಲಯ ಫೀಲೇ ಕೊಡುತ್ತೆ, ಆ ಪಾಸಿಟಿವ್, ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ನಿಮಗೆ, ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅದು ಬಿಟ್ಟರೆ ಹೊನ್ನಗನಹಟ್ಟಿ ಅಂತ ಒಂದಿದೆ, ಅದು ಚೆನ್ನನಹಳ್ಳಿಲಿ ಇರೋದು. ಚೆನ್ನನಹಳ್ಳಿಯಿಂದ ಸ್ವಲ್ಪ ಮುಂದೆ ಹೊನ್ನಗನೆ ಹೊನ್ನವ ಮಂತ್ರಾಲಯ ಅಂತ ಹೇಳಿ ಅಲ್ಲೊಂದು ದೇವಸ್ಥಾನ ಇದೆ, ಅದು ಚೆನ್ನಾಗಿದೆ. ಅಂದರೆ ಹೊನ್ನವ ಮಂತ್ರಾಲಯ ಅಂತಲೂ ಹೇಳ್ತಾರೆ ಅದನ್ನ. ಅದು ಬಿಟ್ಟರೆ ಬೆಂಗಳೂರಲ್ಲಿ ಚೆನ್ನಾಗಿರೋದು ಅಂದರೆ ಜಯನಗರದಲ್ಲಿ ಒಂದಿದೆ. ಜಯನಗರದಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ, ಸೊ ಅಲ್ಲೂ ಹೋಗ್ಬೋದು. ಒಂದೊಳ್ಳೆ ಪಾಸಿಟಿವ್ ಎನರ್ಜಿ, ಒಂದು ಒಳ್ಳೆ ನೆಮ್ಮದಿ ಸಿಗುತ್ತೆ ಆ ಕಡೆ ಹೋದರೆ, ಅಂದರೆ ಪೀಸ್ ಆಫ್ ಮೈಂಡ್ ಅಲ್ಲಿ ಹೋದರೆ ಇದೆ. ಇದು ಗಂಗನಹಳ್ಳಿ ಇವಾಗ ಸರ್, ಇದು ಸರ್ಕಲ್ಲು, ಇಲ್ಲಿಂದ ಲೆಫ್ಟು. ಸೊ ನನಗೆ ಡೈಲಿ ಮಂತ್ರಾಲಯದ್ದು ದರ್ಶನ ಎಲ್ಲ ಪೋಸ್ಟ್ ಬರ್ತಾ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ಸ್ಟೋರೀಸಿಗೆ ಹಾಕ್ತಿರ್ತೀನಿ, ಡೈಲಿ ಸ್ಟೋರೀಸ್ಗೆ. ನೀವೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ರಾಯರ್ ಭಕ್ತರು ಎಷ್ಟೋ ಜನ ಇದ್ದಾರೆ. ಯಾರ್ಯಾರು ರಾಯರ್ ಭಕ್ತರಿದ್ದಾರೋ ಓಂ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇನ್ನು ಬಂದೇ ಬಿಡ್ತು ಕಾಮಧೇನು ಕ್ಷೇತ್ರ ದೇವಸ್ಥಾನ, ಬಂದೇ ಬಿಡ್ತು ನೋಡಿ. ಲೆಫ್ಟಲ್ಲಿ ಸಾಯಿಬಾಬಾ ದೇವಸ್ಥಾನ ಕಾಣಿಸುತ್ತೆ, ಅದೇ ಸಾಯಿಬಾಬಾ ದೇವಸ್ಥಾನ.
ಇದೇ ಸಾಯಿಬಾಬಾ ದೇವಸ್ಥಾನ. ಅದು ಸ್ವಲ್ಪ ಮುಂದೆ ಲೆಫ್ಟ್ ಹೇಳಿದ್ರೆ ಕಾಮಧೇನು ಕ್ಷೇತ್ರ. ನೋಡಿ, ಎಲ್ಲ ಜನ ಬರ್ತಾ ಇದ್ದಾರೆ ದೇವ ದರ್ಶನ ಮುಗಿಸ್ಕೊಂಡು. I think ನನ್ನ ಪ್ರಕಾರ ಜನ ಇರ್ತಾರೆ ಅಂತ ನನ್ನ ಅನಿಸಿಕೆ. ನೋಡೋಣ, ವೆಹಿಕಲ್ಸ್ ಮೇಲೆ ಡಿಪೆಂಡ್ ಆಗೋದು ಅದು. ಅದೇ ಒಳಗಡೆ ಪಾರ್ಕಿಂಗ್ ನೋಡ್ಬಿಟ್ಟೆ ಗೊತ್ತಾಗೋದು ಎಷ್ಟು ಜನ ಇದ್ದಾರೆ ಅಂತ. ಇದೆ ನೋಡಿ ಕಾಮಧೇನು ಕ್ಷೇತ್ರ, ಬಂದೇ ಬಿಟ್ವಿ. ನೋಡಿ, ಇಲ್ಲೂ ಸ್ವಲ್ಪ ರೋಡ್ ಹಂಗೆ ಇದೆ. ಕಾರ್ ಪಾರ್ಕಿಂಗ್ ಅಲ್ಲಿದೆ. So just two wheelers parking ಮಾತ್ರ ಒಳಗಡೆ ಬಿಡ್ತಾ ಇರೋದು. ಈಗ ನಾನು ಲೆಫ್ಟ್ ಹೋದ್ನಲ್ಲ, ಅದ್ರ ಆಪೋಸಿಟೇ ಕಾರ್ ಪಾರ್ಕಿಂಗ್ ಕೊಡ್ತಾ ಇದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓ, ಇದಾರೆ ಜನ ಇದಾರೆ, not bad. Raghavendra ಎನ್ನಿರಿ. ಆಹಾ, ಎಂತ ಹಾಡಾಡ್ತಾ ಇದಾರೆ ನೋಡಿ. ಹಾ, ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟು ಅಂತ ಎಷ್ಟೋ ಹಾಡು. ಹಾ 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 ನೋಡಿ ಎಷ್ಟು ಚೆನ್ನಾಗಿದೆ ಮಾತ್ರ ಜಾಗ. ಇಲ್ಲ ಕಣ, ಎಸ್, ಇದೇ ಕಾಮಧೇನು ಕ್ಷೇತ್ರ. ಒಳಗಡೆ ಎಲ್ಲ ವೀಡಿಯೋಸ್ ನಾನು ಹಾಕ್ತೀನಿ.
अथ श्रीराघवेन्द्रस्तोत्रम्। ॐ श्रीपूर्णबोधगुरुतीर्थपयोब्धिपारा कामारिमाक्षविषमाक्षशिरस्पृशन्ती पूर्वोत्तरामिततरङ्गचरत्सु हंसा देवालिसेवितपराङ्घ्रिपयोजलग्ना जीवेशभेदगुणपूर्तिजगत्सु सत्त्वनीचोच्चभावमुखनक्रगणैः समेता दुर्वाद्यजापतिगिलैर्गुरुराघवेन्द्रवाग्देवता सरितमु विमलीकरोतु। श्रीराघवेन्द्रः सकलप्रदाता स्वपादकञ्जध्वजभक्तिमद्भ्यः अघाद्रिसम्भेदनदृष्टिवज्रः क्षमासुरेन्द्रोऽवतु मां सदाजम्।
श्रीराघवेन्द्रो हरिपादकञ्जनिषेवणाल्लब्धसमस्तसम्पत्। देवस्वभावो दिविजद्रुमोऽयमिष्टप्रदो मे सततं स भूयात्। भव्यस्वरूपो भवदुःखतूलसङ्घाग्निचर्यः सुखधैर्यशाली। समस्तदुष्टग्रहनिग्रहेशो दुरत्ययोपप्लवसिन्धुसेतुः। निरस्तदोषो निरवद्यवेषः प्रत्यर्थिमूकत्वनिदानभाषः। विद्वत्परिज्ञेयमहाविशेषो वाग्वैखरी निर्जितभव्यशेषः। सन्तानसम्पत्परिशुद्धभक्तिविज्ञानवाग्देहसुपाटवादीन् दत्त्वा शरीरोत्थसमस्तदोषान् हत्वा स नो व्याद्गुरुराघवेन्द्रः। यत्पादोदकसञ्चयः सुरनदीमुख्यापगासादिता सङ्ख्यानुत्तमपुण्यसङ्घविलसत्प्रख्यातपुण्यावहः। दुस्तापत्रयनाशनो भुवि महावन्ध्यासु पुत्रप्रदो व्यङ्गस्वङ्गसमृद्धिदो ग्रहमहापापापहस्तं श्रये। यत्पादकञ्जरजसा परिभूषिताङ्गा यत्पादपद्ममधुपायितमानसाये। यत्पादपद्मपरिकीर्तनजीर्णवाचस्तद्दर्शनम् दुरितकाननदावभूतम्। सर्वतन्त्रस्वतन्त्रोऽसौ श्रीमध्वमतवर्धनः। विजयेन्द्रकराब्जोत्थसुधीन्द्रवरपुत्रकः। श्रीराघवेन्द्रो यतिराड्गुरुर्मे स्याद्भजापहः। ज्ञानभक्तिसुपुत्रायुर्यशः श्रीपुण्यवर्धनः। प्रतिवादि जगस्वान्तभेदचिह्नादरो गुरुः। सर्वविद्याप्रवीणोऽन्यो राघवेन्द्रान्न विद्यते। अपरोक्षीकृतश्रीशः समुपेक्षितभावजः। अपेक्षितप्रदातान्यो राघवेन्द्रान्न विद्यते। दयादाक्षिण्यवैराग्यवाक्पाटवमुखाङ्कितः। शापानुग्रहशक्तोऽन्यो राघवेन्द्रान्न विद्यते। अज्ञानविस्मृतिभ्रान्तिसंशयापस्वभावः।
स्मृतिक्षयाः।
ಗೈಸ್, ನಾನು ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋಸ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನಿಸುತ್ತೆ. ಸೊ ಎಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡಿ. ಯಾಕಂದರೆ ಹೀಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ಫಾಲೋ ಮಾಡಿ, ರೈಟ್ ಸೈಡಲ್ಲಿ ಕಾಣ್ತಿರುತ್ತೆ, ಅದೇ ನನ್ನ Instagram I D. So thank you so much guys, have a nice day. ಎಲ್ರಿಗೂ ಒಳ್ಳೆಯದಾಗಲಿ, ಬಾಯ್.